Hi hello ಎಲ್ರಿಗೂ ನಮಸ್ಕಾರ. Welcome back to my vlog. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಇದು ಸ್ಯಾಟರ್ಡೆ ವ್ಲಾಗು. ಸ್ಯಾಟರ್ಡೆ ಅಂದರೆ ಬೇಗ ಏಳಲೇಬೇಕು. ನಾನಿವತ್ತು ಎದ್ದಿದ್ದು 4:30ಗೆ. ಎದ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಎಕ್ಸಸೈಸ್ ಮಾಡಿಕೊಂಡು ಅದಾದಮೇಲೆ ನಾನು ಕೂಡ ಫ್ರೆಶ್ ಅಪ್ ಎಲ್ಲ ಆಗೋ ಅಷ್ಟರಲ್ಲಿ 5:30 ಆಗಿತ್ತು. ಸೊ 5:30 5:45 ಆಗಿತ್ತು. ನನ್ನ ಜೊತೆ ನನ್ನ ಮಗಳು ಕೂಡ ಎದ್ಲು. ಇಬ್ಬರು ಕೂಡ ಬ್ರಷ್ ಮಾಡಿಕೊಂಡು ಅವಳು ಬಂದುಬಿಟ್ಟು ಹೋಮ್ವರ್ಕ್ ಮಾಡ್ತಿದ್ದಾಳೆ. ನಾನು ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಪುಟ್ಟ ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಬಂದುಬಿಟ್ಟು 6ರಿಂದ 6 ಅಂಕಿಯ ಒಂದು ರಂಗೋಲಿ. ಇದು ನನಗೆ ತುಂಬ ಇಷ್ಟವಾಗಿರೋ ರಂಗೋಲಿ ಅಂತಲೇ ಹೇಳ್ಬೋದು. ಇದು ಹಾಕಿದಾಗ ಮನೆ ಬಾಗಿಲು ಏನೋ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ನಾನು ಜಾಸ್ತಿ ಆ ರಂಗೋಲಿನ ಬಿಡಿಸ್ತಾ ಇರ್ತೀನಿ. ಹಾಗೆ ನಾನು ಕೂಡ ಒಂದು ಗ್ಲಾಸ್ ಬಿಸಿನೀರನ್ನ ಕಾಯಿಸ್ಕೊಂಡು ಮಗಳ ಪಕ್ಕ ಕುತ್ಕೊಂಡು ನಾನು ನೀರು ಕುಡಿತಾ ಕುಡಿತಾನೆ ಅವಳಿಗೆ ಹೋಮ್ವರ್ಕ್ ಕೂಡ ಮಾಡಿಸ್ತಾ ಇದ್ದೀನಿ. ಹಿಂದೆ ನನ್ನ ಫ್ರೆಂಡ್ ಮೆಸೇಜ್ ಕೂಡ ಮಾಡಿದ್ಲು, ಓಡಾಡ್ಕೊಳ್ತಾ ಬಿಸಿನೀರನ್ನ ಕುಡಿಬೇಡ, ಒಂದು ಸ್ವಲ್ಪ ನೀರನ್ನ ಕುತ್ಕೊಂಡು ಆರಾಮಾಗಿ ಕುಡಿ ಅಂತ ಹೇಳಿ. ಸೊ ಹಾಗಾಗಿ ನಾನು ಆರಾಮಾಗಿ ಕುತ್ಕೊಂಡು ಬಿಸಿನೀರನ್ನ ಕುಡಿತಾ ಇದ್ದೀನಿ. ಇನ್ನು ಅವಳದು ಹೋಮ್ವರ್ಕ್ ಸ್ವಲ್ಪ ಬ್ಯಾಲೆನ್ಸ್ ಇತ್ತು. ಸ್ಯಾಟರ್ಡೆ ಅಲ್ವಾ, ಬೇಗ ಸ್ಕೂಲ್ ಬೇರೆ ಇರುತ್ತೆ. ನಮ್ಮ ಮಗನ್ನ ಸ್ಕೂಲಿಗೆ ಡ್ರಾಪ್ ಮಾಡಿ ಜಾಸ್ತಿ ಟೈಮ್ ಕೂಡ ಇರೋಲ್ಲ ಮಗಳನ್ನ ಸ್ಕೂಲಿಗೆ ಡ್ರಾಪ್ ಮಾಡೋದಕ್ಕೆ, ಹೋಮ್ವರ್ಕ್ ಮಾಡ್ಸೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಅವಳಿಗೆ ಹೋಮ್ವರ್ಕ್ ಮಾಡಿಸಿ ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಮಸಾಲ ಶಾವಿಗೆ ಬಾತ್ ಮಾಡೋಣ ಅಂತೇಳಿ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಎಣ್ಣೆನ ಹಾಕಿ ಅದು ಚೆನ್ನಾಗಿ ಕುದ್ಮೇಲೆ ಅದಕ್ಕೆ ನಾನು ಶಾವಿಗೆನ ಹಾಕ್ಕೊಳ್ತೀನಿ. ಶಾವಿಗೆ ಬೆಂದಮೇಲೆ ಅದನ್ನು ತೆಗೆದು ಸ್ವಲ್ಪ ತಣ್ಣೀರು ಹಾಕಿಟ್ರೆ ಶಾವಿಗೆ ಉದುರುದ್ರಾಗಿ ಬರುತ್ತೆ. ಹಾಗೆ ಸ್ನೇಹಿತರೆ, ಬೆಂಗಳೂರಿಂದ ಬಂದ ಮೇಲೆ ವೀಡಿಯೋ ಮಾಡೋದಕ್ಕೇ ಮನಸ್ಸಿಲ್ಲ. ತುಂಬ ಅಂದರೆ ತುಂಬ ಮನಸ್ಸಿಗೆ ನೋವು ಆಗ್ತಿದೆ ಅಂತಲೇ ಹೇಳ್ಬೋದು. ಯಾಕೆ ಅನ್ನೋ ಕಾರಣ ಹೇಳ್ತೀನಿ. ಹಿಂದಿನ ಒಂದು ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಯಾಕೋ ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ಲಿಲ್ಲ. ಬಟ್ ನನಗೆ ಇವತ್ತು ಆ ಒಂದು ವಿಷಯನ ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು. ವಿಡಿಯೋ ಮಾಡೋದಕ್ಕೇನೋ ಒಂಥರ ಮನಸ್ಸಿಗೆ ಬೇಜಾರು. ಸೊ ಯಾಕೆ ಅಂತ ಅಂದರೆ, ನಾನು ಕಳೆದ ಒಂದೆರಡು ವೀಡಿಯೋಗಳಲ್ಲಿ ಶೇರ್ ಮಾಡ್ಕೊಂಡಿದ್ದೆ, ನಮ್ಮ ಮನೇಲಿ ಒಂದು ಸೈಕಲ್ ಇದೆ, ಅದು ಯಾರ್ದು ಅಂತ ಗೊತ್ತಿಲ್ಲ. ಬಟ್ ಅದು ಯಾರ್ದು ಅಂತ ಗೊತ್ತಾದರೆ ಅವ್ರಿಗೆ ಕೊಡಬೇಕು. ಬಟ್ ಹಿಂಗೆ ಯಾರೋ ಹುಡುಗರು ತೊಗೊಂಡು ಬಂದು ಅಲ್ಲಿ ಇಟ್ಟಿದ್ರು, ಕಳುವು ಮಾಡ್ಕೊಂಡು ಬಂದು ಅಲ್ಲಿ ಇಟ್ಟಿದ್ರು ನಮ್ಮ ಮನೆಯವರು. ಸೊ ಅದು ಓನರ್ ಯಾರು ಅವ್ರು ಕೇಳಿದಾಗ ಆ ಸೈಕಲ್ನ ವಾಪಸ್ ಕೊಟ್ಟರೆ ಆಯಿತು ಅಂತ ಹೇಳಿ ಆ ಸೈಕಲ್ನ ತೊಗೊಂಡು ಬಂದು ಮನೇಲಿ ಇಟ್ಟಿದ್ರು. ಅದೇನಾಗಿದೆ ಅಂತಂದರೆ, ನಾವು ಬೆಂಗ್ಳೂರಿಗೆ ಹೋಗಿ ರಿಟರ್ನ್ ಬರೋ ದಿನ ನನ್ನ ಮಗ ತೊಗೊಂಡ್ಬಿಟ್ಟು ಹೊರಗಡೆನ ಆಡ್ತಾ ಇದ್ದಾನೆ. ಆ ಸೈಕಲ್ ಹುಡುಗರು ಬಂದುಬಿಟ್ಟು ಕೇಳಿದ್ದಾರೆ. ಅವನಿಗೇನೋ ಬೈದಲ್ಲಿ ಮನೆಗೆ ಬಂದುಬಿಟ್ಟಿದ್ದಾನೆ ಒಂದು ಸೈಕಲ್ ಎತ್ಕೊಂಡು. ಮನೇಲಿ ನನ್ನ ಅಕ್ಕನ ಮಗಳು ಕೂಡ ಇದ್ಲು, ಅಲ್ಲಿಗೆ ಬಂದಿದ್ದಾನೆ. ನಮ್ಮ ಮನೆಯವರು ಕೂಡ ಇರಲಿಲ್ಲ, ನಮ್ಮ ಅಕ್ಕನ ಮಗಳು ಮತ್ತು ನನ್ನ ಮಗ ಇಬ್ಬರೇ ಇದ್ದಿದ್ದು. ಅಲ್ಲಿಗೆ ಬಂದ ತಕ್ಷಣ ಅವು ಹುಡುಗರು ಹೋಗ್ಬಿಟ್ಟು ಅವ್ರ ಅಮ್ಮನ ಕರ್ಕೊಂಡು ಬಂದು, ಅವರಮ್ಮ ಬಂದುಬಿಟ್ಟು ತುಂಬ ಬಾಯ್ ಬಾಯ್ ಮಾಡಿದ್ರಂತೆ, ಏನು ಕಳುವು ಮಾಡ್ಕೊಂಬಂದಿದ್ದೀರಾ, ನಮ್ಮ ಏರಿಯಾದಲ್ಲೂ ಕಳ್ಳರಿದ್ದಾರೆ ಕಳ್ಳರಿದ್ದಾರೆ ಅಂತ ಎಷ್ಟು ದಿನ ಅಂದ್ಕೊಂಡೇ ಇರಲಿಲ್ಲ, ಮನೆ ಹಿಂದ್ಗಡೆನೆ ಕಳ್ಳರಿದ್ದಾರೆ ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡಿದ್ರಂತೆ. ಅದು ಮನಸ್ಸಿಗೆ ತುಂಬ ಅಂದರೆ ತುಂಬಾ ಬೇಜಾರಾಯಿತು ಸ್ನೇಹಿತರೆ. ಯಾಕೆಂದರೆ ನನಗೆ ಯಾರಾದರೂ ಏನಾದರೂ ಅಂದರೆ ಅದು ನನ್ನ ಬೇಗ ಮನಸ್ಸಿಂದ ಹೋಗೋದೇ ಇಲ್ಲ. ನನಗೆ ಅದು ಮನಸ್ಸಿಂದ ಹೋಗಬೇಕು ಅಂತಂದರೆ ಮಿನಿಮಮ್ 1 ಮಂತ್ ಆದರೂ ಟೈಮ್ ಹಿಡಿದ್ಬಿಡುತ್ತೆ. ಸೊ ಅದರಲ್ಲೂ ಈ ಥರದ್ದೆಲ್ಲ ವಿಷಯಗಳನ್ನ ಕೇಳಿದಾಗ ಇನ್ನೊಂದು ಸ್ವಲ್ಪ ಹರ್ಟ್ ಆಗಿಬಿಡುತ್ತೆ.
ಅದಕ್ಕೋಸ್ಕರ ನಾನು ನಮ್ಮ ಮನೆಯವ್ರ ಹತ್ರ ಜಗಳನೂ ಕೂಡ ಮಾಡಿದೆ. ಯಾಕೆಂದರೆ ಸೈಕಲ್ ಸಿಕ್ಕಾಗೆ ನಾನು ಅವ್ರಿಗೆ ಹೇಳಿದ್ದೆ, ಅದು ಯಾರ್ದಾರು ಆಗಲಿ ಮಾರಾಯ, ಅದನ್ನ ಅಲ್ಲಿಟ್ಬಿಡು. ಯಾಕೆಂದರೆ ನನಗೆ ಈ ಥರ ಒಂದು ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಸೊ ನಮಗೆ ಕಳ್ಳರು ಅಂತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಬಟ್ ನಾನೇನು ಅಂದ್ಕೊಂಡೆ ಅಂತಂದರೆ, ಹೊರಗಡೆ ಎಲ್ಲಾದರೂ ಹುಡುಗ ತೊಗೊಂಡು ಆಡ್ತಿರುವಾಗ ಮತ್ತೆ ಅವನಿಗೆ ಹೊಡೆದ್ಬಿಟ್ಟು ಸೈಕಲ್ ಇಸ್ಕೋಬಾರ್ದು ಯಾರಾದರೂ ಆಗಲಿ, ಹಾಗಾಗಿ ಅದು ಬೇಡ, ಅದೆಲ್ಲಿತ್ತು ಅಲ್ಲಿಟ್ಬಿಡು, ಯಾರ್ದಾರು ಯಾಕಾದರೂ ಆಗಲಿ ಅಂತಂದೆ. ನಮ್ಮ ಮನೆಯವ್ರು ಬಂದುಬಿಟ್ಟು ಸ್ವಲ್ಪ ಪರರ ಉಪಕಾರಿ, ಅಂದರೆ ಊರಿಗೆ ಉಪಕಾರಿ ಮನೆಗೆ ಮಾರಿ ಅಂತ ಹೇಳ್ತಾರೆ ನೋಡಿ, ಹಾಗೆ ನಮ್ಮ ಮನೆಯವ್ರು ಮನೆಗೆ ಮಾರಿ ಅಲ್ಲ, ಬಟ್ ಊರಿಗೆ ಒಂದು ಸ್ವಲ್ಪ ಉಪಕಾರಿ ಥರ ಜಾಸ್ತಿ. ಇಲ್ಲ ಕಣೆ, ಸೈಕಲ್ ಪಾಪ ಚೆನ್ನಾಗೇ ಇದೆ, ಮತ್ತು ಯಾರ್ದೋ ಏನೋ ಬೇಕಿದ್ದರೆ ಇಸ್ಕೊಂಡು ಹೋಗ್ಲಿಕ್ಕೆ ಕೊಡೋಣ, ಇಲ್ಲೇ ಇರಲಿ ಅಂತ ಹೇಳಿ ಇಟ್ಟಿದ್ರು. ಬಟ್ ಅದು ನಮಗೆ ಈ ಥರ ಒಂದು ಮಾತು ಬಂತು. ಅದೆಲ್ಲ ವಿಷಯ ಗೊತ್ತಾದ ಮೇಲೆ ಆಂಟಿ ಸಾರಿ ಕೂಡ ಕೇಳಿದರು, ಇಲ್ಲ ನನಗೆ ಗೊತ್ತಿರಲಿಲ್ಲ ಹೀಗೆ ಅಂತ, ನಿಮ್ಮ ಮನೆಯವ್ರು ನನಗೆ ಹೇಳಿದ್ರು ಹಿಂಗೆ ಹಿಂಗಾಗಿತ್ತು ಅಂತ ಹೇಳಿ ಸಾರಿ ಅಂತ ಕೇಳಿದ್ರಂತೆ. ನನ್ನ ಅಕ್ಕನ ಮಗಳ ಹತ್ರ ನಾನು ಕೂಡ ಇರಲಿಲ್ಲ, ಅವ್ರು ಫೋನಲ್ಲಿ ಮಾತಾಡಿದಾರೆ, ನಮ್ಮ ಮನೆಯವ್ರ ಹತ್ರ ಮಾತಾಡಿದಾರೆ ಫೋನಲ್ಲಿ, ಸೈಕಲ್ ಹಿಂಗೆ ಸಿಕ್ಕಿತ್ತು, ಹಂಗಾಗಿ ಅದನ್ನ ತೊಗೊಂಡು ಬಂದು ಅಲ್ಲಿ ಇಟ್ಕೊಂಡಿದ್ದೀವಿ, ತೊಗೊಂಡು ಹೋಗಿ ಅಂತ ನಮ್ಮ ಮನೆಯವರು ಕೂಡ ಹೇಳಿದಾರಲ್ವ. ಅವಾಗ ಇಲ್ಲ ಗೊತ್ತಿರಲಿಲ್ಲ ಅಂತ ನನ್ನ ಅಕ್ಕನ ಮಗಳ ಮುಂದೆ ಹೇಳಿ ಹೋದ್ರಂತೆ. ಬಟ್ ಅಂದಿರೋ ಮಾತು ಹಿಂದೆ ತೊಗೊಳೋದಕ್ಕಾಗೋದಿಲ್ಲ. ಒಂದು ಗಾದೆ ಮಾತಿದೆ ನೋಡಿ, ಒಡೆದೋಗಿರೋ ಮುತ್ತು ಆಡಿರೋ ಮಾತನ್ನ ಯಾವತ್ತೂ ಕೂಡ್ಸೋಕ್ಕೂ ಆಗಲ್ಲ, ಹಿಂದೆ ತೊಗೊಳೋದಕ್ಕೂ ಆಗೋದಿಲ್ಲ. ಮಾತಾಡೋದಕ್ಕೂ ಮುಂಚೆ ಒಂದು ಸಾರಿ ಯೋಚನೆ ಮಾಡಿ ಮಾತಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಸೊ ಅದರಿಂದ ನನಗೆ ಹೊರಗಡೆ ಬರೋದು ಸ್ವಲ್ಪ ಕಷ್ಟ ಆಯಿತು. ನಾನು ನಮ್ಮ ಮನೆಯವ್ರ ಹತ್ರ ಜಗಳನೂ ಮಾಡಿ ಆಯಿತು, ನೀನು ಈ ಥರ ನಾನು ಅವತ್ತೇ ಬೇಡ ಅಂದಾಗ ಬಿಟ್ಟಿದ್ರೆ ನಮ್ಗೆ ಇವತ್ತು ಈ ಮಾತು ಬರ್ತಿರ್ಲಿಲ್ಲ. ಅವ್ರು ಸಾರಿ ಕೇಳಿರೋದು ನಿಧಾನ ಕೇಳಿರ್ಬೋದು, ಆದರೆ ಅವ್ರು ಬಂದು ಜಗಳ ಮಾಡಿದಾಗ ಅವ್ರ ವಾಯ್ಸ್ ರೈಸ್ ತುಂಬಾ ಇತ್ತು. ನಾಲ್ಕು ಜನ ನಿಂತ್ಕೊಂಡು ನೋಡಿದಾಗ ನಮಗೆ ಎಷ್ಟು ಮನ್ಸಿಗೆ ನೋವಾಗುತ್ತೆ, ನಾಲ್ಕು ಜನ ನೋಡಿದವರು ಕೂಡ ನಮ್ಮನ್ನು ಆ ಥರ ತಿಳ್ಕೊಳ್ತಾರಲ್ವ ಅಂತ ನಾನು ನಮ್ಮ ಮನೆಯವ್ರ ಹತ್ರ ಸ್ವಲ್ಪ ವಾದ ಮಾಡಿದೆ. ಇದರಿಂದಾಗಿ ನನಗೆ ಯಾವುದೇ ವೀಡಿಯೋಸು ಕೂಡ ಮಾಡೋದಕ್ಕೆ ಮನಸ್ಸಿರಲಿಲ್ಲ. ಅದರಿಂದ ಸ್ವಲ್ಪ ಹೊರಗೆ ಬರೋದಕ್ಕೆ ನನಗೂ ಕೂಡ ಟೈಮ್ ಬೇಕಾಯಿತು. ಹಾಗೆ ಸ್ನೇಹಿತರೆ, ಇವತ್ತು ನಾನು ಹೇಳಿದ್ನಲ್ವ ಮಸಾಲ ಶಾವಿಗೆ ಬಾತ್ ಮಾಡ್ಕೊಳ್ತಿದ್ದೀನಿ ಅಂತ ಹೇಳ್ಬಿಟ್ಟು, ಶಾವಿಗೆನ ಬಸ್ತು ಅದನ್ನ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೆ. ಆಮೇಲೆ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಉದ್ದಿನಬೇಳೆ, ಕಡಲೆಬೇಳೆ, ಈರುಳ್ಳಿ ಹಾಕ್ಕೊಂಡು ಹಾಗೆ ಮಸಾಲೆ ರುಬ್ಬಿರೋದನ್ನು ಹಾಕ್ಕೊಂಡೆ. ಆ ಮಸಾಲೆಗೆ ನಾನು ಸ್ವಲ್ಪ ಕೊಬ್ಬರಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿನ ಹಾಕ್ಕೊಂಡು ರುಬ್ಕೊಂಡಿದ್ದೆ. ಅದನ್ನು ಹಾಕ್ಕೊಂಡು ಹಸಿಗಾಟು ಚೆನ್ನಾಗಿ ಹೋಗೋ ತನಕ ಅದನ್ನು ಬೇಯಿಸ್ಕೊಂಡು ಅದಾದಮೇಲೆ ನಾನು ಬಸ್ತಿಟ್ಕೊಂಡಿರೋಂಥ ಶಾವಿಗೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಸೊ ಹಿಂಗೆ ಮಾಡಿದ್ರೆ ಶಾವಿಗೆ ಬಾತ್ ಸಖತ್ತು ಟೇಸ್ಟಿಯಾಗಿರುತ್ತೆ. ಸೊ ಮಸಾಲೆ ಹಾಕಿ ಮಾಡೋದ್ರಿಂದ. ಹಾಗೆ ಇನ್ನೊಂದು ನಾನು ಚಕ್ಕೆನೂ ಕೂಡ ಆ್ಯಡ್ ಮಾಡಿದ್ದೆ ರುಬ್ಕೊಳ್ಳೋದಕ್ಕೆ. ಸಾರಿ, ಅದು ಸ್ಕಿಟ್ ಆಗೋಯ್ತು, ಮಾತಾಡ್ತಾ ಮಾತಾಡ್ತಾ ಮರ್ತೋದೆ. ನಾನು ಮಿಕ್ಸಿ ಜಾರಿಗೆ ಚಕ್ಕೆ, ಕೊಬ್ಬರಿ ಮತ್ತು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಕೂಡ ಆ್ಯಡ್ ಮಾಡಿ ರುಬ್ಕೊಂಡಿದ್ದೆ. ಅದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಹಸಿಘಾಟು ಹೋಗೋ ತನಕ ಫ್ರೈ ಮಾಡಿಕೊಂಡು ಆಮೇಲೆ ಶಾವಿಗೆ ಹಾಕಿ ನಾನು ಶಾವಿಗೆ ಒಂದು ಮಸಾಲೆ ಶಾವಿಗೆ ಬಾತ್ನ ಮಾಡಿಕೊಂಡು ಅದಕ್ಕೆ ಲಿಡ್ ಕ್ಲೋಸ್ ಮಾಡಿ ಅದು ಸ್ವಲ್ಪ ಒಳಗಡೆ ಅಳ್ಕೊಲ್ಲಿ ಅಂತ ಹೇಳ್ತಾರಲ್ವ, ಅಂತಂದರೆ ಅದು ಸ್ವಲ್ಪ ಸೆಟ್ಟಾಗಲಿ ಅಂತ ಹೇಳ್ಬಿಟ್ಟು ಅದನ್ನು ಬಿಟ್ಟು ಬಂದೆ. ಹಾಗೆ ನನ್ನ ಮಗಳು ಡ್ಯಾನ್ಸ್ ಮಾಡ್ತಿದ್ದಾಳೆ. ಹಾಗೆ ಇವಾಗ ತಾನೇ ನನ್ನ ಮಗನೂ ಕೂಡ ಇದ್ದ, ಅವನಿಗೂ ಕೂಡ ಫ್ರೆಶ್ ಅಪ್ ಆಗೋದಕ್ಕೆ ಹೇಳಿಬಿಟ್ಟು ನಾನು ನೆಲ ಎಲ್ಲ ಒರೆಸ್ಕೊಂಡು ಬಿಡ್ತೀನಿ. ನೆಲ ಎಲ್ಲ ಒರೆಸ್ಕೊಟ್ಟು ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಹಾಕ್ಕೊಟ್ಟೆ. ಹಾಗೆ ಇವತ್ತು ನನ್ನ ಮಗಂದು ಟೈಕೊಂಡ ಕ್ಲಾಸ್ ಇಲ್ಲ. ಹಾಗಂತ ಹೇಳಿ ಅವ್ರು ಏನಂದು ಅಂತಂದರೆ ಇವತ್ತು ಕಾಳು ತಿನ್ನಲ್ಲ ಅಂತಂದ್ರು. ಸೊ ಎವ್ರಿ ಡೇ ಕಾಳು ತಿಂದ್ಬಿಡ್ತಾರೆ ಅವರು. ಬಟ್ ಇವತ್ತು ಕಾಳು ತಿನ್ನಲ್ಲ ಅಮ್ಮ, ನನಗೆ ಹೆಂಗಿದ್ರು ಟೈಕೊಂಡ ಕ್ಲಾಸ್ ಇಲ್ಲ. ಟೈಕೊಂಡ ಕ್ಲಾಸ್ ಇದ್ದಿದ್ರೆ ಅವನಿಗೆ ಬ್ರೇಕ್ಫಾಸ್ಟ್ ಏನು ರೆಡಿ ಮಾಡಿರ್ತೀನೋ ಅದನ್ನು ಕಟ್ಬಿಡ್ತಾ ಇದ್ದೆ, ಏನಾದರೂ ಸ್ನ್ಯಾಕ್ಸ್ ಜೊತೆ ಅದನ್ನು ಕೂಡ ಕಟ್ಬಿಡ್ತಾ ಇದ್ದೆ, ಇಲ್ಲಾಂದರೆ ಅದನ್ನು ಅಷ್ಟೇನು ಕೂಡ ಕಟ್ಕೊಂಡ್ಬಿಡ್ತಿದ್ದೆ ಬ್ರೇಕ್ಫಾಸ್ಟ್ನ. ಇವತ್ತು ಟೈಕೊಂಡು ಕ್ಲಾಸ್ ಇಲ್ಲ ಅಂತ ಹೇಳಿ ನನ್ನ ಮಗ ಏನು ಬ್ರೇಕ್ಫಾಸ್ಟ್ ಬೇಡ ನನಗೆ, ಸೊ ಏನು ಕಾಳು ನೆನೆಸಿದೆಯೋ ಅದನ್ನೇ ಕೂಡ ನನಗೆ ಪ್ಯಾಕ್ ಮಾಡಿಬಿಡು ಅಂತ ಹೇಳಿದೆ. ಹಾಗಾಗಿ ಇವತ್ತು ಇಬ್ರಿಗೂ ಕೂಡ ಕಾಳು ಹಾಕ್ಬಿಟ್ಟು ಹಾಗೆ ಅದ್ರ ಜೊತೆಗೆ ಸೌತೆಕಾಯಿ ಕೂಡ ಕಟ್ ಮಾಡಿ ಇಡ್ತೀನಿ. ಸೊ ಸೌತೆಕಾಯಿ ತಿನ್ನೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು. ಸೊ ಜೀರ್ಣಕ್ರಿಯೆ ಏನಾಗುತ್ತೆ ಅದು ತುಂಬ ಚೆನ್ನಾಗಾಗುತ್ತೆ. ಮಕ್ಕಳಿಗೆ ಆದಷ್ಟು ಹಸಿ ತರಕಾರಿನ ಕೊಡಿ, ಅಂದರೆ ಹಸಿ ಹಸಿ ಕ್ಯಾರೆಟು, ಹಸಿ ಸೌತೆಕಾಯಿ ತಿಂದರೆ ಮಕ್ಕಳು ಹಸಿ ಬೀಟ್ರೋಟು ಕೊಡಿ, ತುಂಬ ಅಂದರೆ ತುಂಬಾ ಒಳ್ಳೆಯದು. ಕಣ್ಣಿಗಾಗಿರ್ಬೋದು, ನಮ್ಮ ಹೆಲ್ತಿಗಾಗಿರ್ಬೋದು ತುಂಬ ಒಳ್ಳೆಯದು. ನನ್ನ ಮಕ್ಕಳಿಗೆ ನಾನು ಆದಷ್ಟು ಹಸಿ ಬೀಟ್ರೋಟು ಆ ಥರದ್ದೆಲ್ಲ ಕೊಡ್ತಾ ಇರ್ತೀನಿ. ಸೊ ಮಗನ ಸ್ಕೂಲಿಗೆ ಬಿಟ್ಟು ವಾಪಸ್ ಬರೋ ಅಷ್ಟರಲ್ಲಿ 8:15 ಆಗಿರುತ್ತೆ. ಅದಾದಮೇಲೆ ಸ್ನಾನ ಪೂಜೆ ಎಲ್ಲ ಮಾಡಿಕೊಂಡೆ. ನನ್ನ ಮಗಳದು ಸ್ಕೂಲ್ ಸ್ಟಾರ್ಟ್ ಆಗೋದು ಸ್ಯಾಟರ್ಡೆ ಬಂದುಬಿಟ್ಟು 8:45ಗೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನನಗೆ ಇನ್ನೂ ಹಾಫ್ ಆ್ಯನ್ ಅವರ್ ಟೈಮ್ ಇತ್ತು. ಹಾಗಾಗಿ ಸ್ನಾನ ಪೂಜೆ ಎಲ್ಲ ಮಾಡಿಕೊಂಡೆ. ನೆಲ ಅಂತೂ ಬೆಳಗ್ಗೆನೇ ಒರೆಸಿಟ್ಟಿರೋದ್ರಿಂದ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ನನ್ನ ಫೇವ್ರೆಟ್ ಆಂಜನೇಯ ಟೆಂಪಲ್ಗೆ ಹೋಗಿ, ಸೊ ಮಗಳನ್ನ ಸ್ಕೂಲಿಗೆ ಡ್ರಾಪ್ ಮಾಡಿ ಆಮೇಲೆ ಟೆಂಪಲ್ಗೆ ಹೋದೆ. ಸೊ ಟೆಂಪಲ್ಗೆ ಹೋಗ್ಬಿಟ್ಟು ಬಂದೆ. ಅದಾದಮೇಲೆ ಮಧ್ಯಾಹ್ನದ ಅಡುಗೆ ಸ್ಟಾರ್ಟ್ ಮಾಡಬೇಕು. ಸ್ಯಾಟರ್ಡೆ ಹೇಗಾಗುತ್ತೆ ಅಂತಂದರೆ ಎದ್ದಾಗಿಂದ ಮಧ್ಯಾಹ್ನ 1 ಅಥವಾ 1:30 ತನಕ ಸ್ವಲ್ಪನೂ ಕೂರೋದಕ್ಕೂ ಕೂಡ ನನಗೆ ಟೈಮಿಂಗ್ ಇರಲ್ಲ. ಸೊ ಅಷ್ಟು ಬ್ಯುಸಿ ಆಗಿಬಿಡ್ತೀನಿ ನಾನು ಸ್ಯಾಟರ್ಡೆ. ನಾನು ಅಂತ ಇಲ್ಲ, ಮಕ್ಕಳಿರೋ ಪ್ರತಿಯೊಬ್ಬ ಹೆಣ್ಮಕ್ಳು ಕೂಡ ಅಷ್ಟೇ. ಅಂದರೆ ಸ್ಕೂಲ್ಗೆ ಹೋಗೋ ಮಕ್ಕಳು ಇರ್ತಾರಲ್ವ, ಚಿಕ್ಕ ಚಿಕ್ಕ ಮಕ್ಕಳು, ಅಂಥ ಹೆಣ್ಮಕ್ಳು ಪ್ರತಿಯೊಬ್ಬರು ಸ್ಯಾಟರ್ಡೆ ಅಂತಂದರೆ ಸೊ ತುಂಬಾ ಬ್ಯುಸಿ ಆಗಿಬಿಡ್ತಾರೆ. ಮಕ್ಕಳದ್ದು ಕೆಲಸ ಮಾಡಬೇಕು, ನಮ್ಮದು ಕೆಲಸ ಆಗಬೇಕು, ಸ್ಕೂಲಿಗೆ ಬಿಟ್ಟು ಬರೋದು, ಕರ್ಕೊಂಬರೋದು, ಇದೆಲ್ಲದರ ಮಧ್ಯೆ ಸ್ವಲ್ಪ ಬ್ಯುಸಿ ಅನ್ನೋ ಥರನೇ ಆಗಿಬಿಡ್ತೀವಿ. ಸೊ ನಾನು ಎಲ್ಲ ಮುಗಿಸ್ಕೊಂಡು, ನಾನು ದೇವಸ್ಥಾನ ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ 10, 10:30 ಆಗಿತ್ತು. ಹಾಗಾಗಿ ಬಂದ ತಕ್ಷಣ ಸ್ವಲ್ಪ ರೈಸಿಗೆ ಇಟ್ಕೊಂಡ್ಬಿಡ್ತೀನಿ, ಯಾಕೆಂದರೆ ಬಟ್ಟೆನೂ ಕೂಡ ವಾಶ್ ಮಾಡಬೇಕು. ಅಂದರೆ ಶುಕ್ರವಾರ, ಗುರುವಾರ, ಶುಕ್ರವಾರದ ಯೂನಿಫಾರ್ಮ್ಸ್ ತೊಳೆದು ಹಾಕಬೇಕು, ಮತ್ತು ಇವತ್ತು ಬಿಟ್ಟಿರೋ ಬಟ್ಟೆಗಳು ಕೂಡ ಇರುತ್ತಲ್ವ, ಸೊ ಬಟ್ಟೆ ವಾಶ್ ಮಾಡೋದಕ್ಕೆ ಹಾಕಬೇಕು ಅಂತ ಹೇಳಿ, ಮತ್ತು ಅಷ್ಟರಲ್ಲೇ ಅವ್ರನ್ನ ಕರ್ಕೊಂಡು ಬರೋದಕ್ಕೂ ಕೂಡ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ ಫಸ್ಟು ನಾನು ಒಂದು ಸ್ವಲ್ಪ ರೈಸಿಗೆ ಇಟ್ಕೊಂಡೆ. ಸಾಂಬಾರು ಸ್ವಲ್ಪ ಇತ್ತು, ಹಾಗಾಗಿ ಇವತ್ತೇನು ಸಾಂಬಾರು ಮಾಡಿಲ್ಲ. ಸೊ ನೈಟ್ ನೋಡೋಣ ಅಂತ ಅಂದ್ಕೊಂಡು ಸುಮ್ಮನಾಗಿದ್ದೀನಿ. ಇವಾಗ ರೈಸಿಗೆ ಇಟ್ಕೊಂಡು ನಾನು ಕೂಡ ಒಂದು ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡ್ಕೊಂಬಿಡ್ತೀನಿ. ಹಾಗೆ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಒಂದು ಗ್ಲಾಸ್ ಟೀ ಕೂಡ ಮಾಡಿಕೊಂಡೆ. ಇವತ್ತು ಎದ್ದಾಗಿಂದ ಟೀ ಕುಡಿಯೋದಕ್ಕೂ ಕೂಡ ನನಗೆ ಟೈಮ್ ಇಲ್ಲ. ಹಾಗಾಗಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡೆ ನಾನು ಟೀನೂ ಕೂಡ ಮಾಡ್ಕೊಂಡಿದ್ದೀನಿ. ಟೀ ಇಲ್ಲದೆ ಅಂತೂ ಇರೋಕ್ಕಾಗ್ತಾನೇ ಇಲ್ಲ.
ಸೊ ಏನೋ ಸ್ವಲ್ಪ ಅದರಲ್ಲೇ ಸ್ವಲ್ಪ ಕಡಿಮೆ ಮಾಡ್ತಾ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಫೈನಲಿ ಟೀ ರೆಡಿ ಆಯಿತು. ಅದರಲ್ಲೂ ಈ ಗ್ಲಾಸ್ ಲೋಟ ನೋಡಿದ ತಕ್ಷಣ ಏನಾಗುತ್ತೆ ಅಂತಂದರೆ ಟೀ ಕುಡಿಲೇಬೇಕು ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇನೋ ಒಂಥರ ಖುಷಿ, ಅದೊಂಥರ ಏನೋ ನನಗಿಷ್ಟ. ಆ ಗ್ಲಾಸ್ ಲೋಟ ನೋಡಿದ ತಕ್ಷಣ ಸ್ವಲ್ಪ ಟೀನ ಕುಡಿಬೇಕು ಅಂತ ಅನಿಸುತ್ತೆ. ಹಾಗೆ ಸ್ನೇಹಿತರೆ, ನಾನು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಟೀ ಎಲ್ಲ ಕುಡಿದು ಒಂದು 10 ನಿಮಿಷ ಟೈಮ್ ಸ್ಪೆಂಡ್ ಮಾಡೋ ಅಷ್ಟರಲ್ಲಿ 11:20 ಆಗೇ ಹೋಯಿತು. ಇನ್ನು ಬಟ್ಟೆನೂ ಕೂಡ ಎಲ್ಲ ನೆನೆಸಿಟ್ಟಿದೆ. ಬಟ್ಟೆ ಎಲ್ಲ ತೊಳೆದು ಇನ್ನು ಮಗನ ಸ್ಕೂಲಿಂದ ಪಿಕಪ್ ಮಾಡಲೇಬೇಕು. 12:30 ಆಗುತ್ತೆ. ಸೊ 12:30 ಮಗನ್ನ ಮಗಳನ್ನ ಇಬ್ಬರನ್ನೂ ಸ್ಕೂಲಿಂದ ಪಿಕಪ್ ಮಾಡ್ಕೋಬೇಕು. ಸೊ ಇವತ್ತು ಸ್ಕೂಲಿಂದ ಪಿಕಪ್ ಮಾಡೋದಕ್ಕೆ ನಮ್ಮ ಮನೆಯವ್ರು ಬಂದಿದ್ದರು. ಅವ್ರದ್ದು ಕೆಲಸ ಇತ್ತಂತೆ. ಅದನ್ನು ಕೆಲಸ ಮುಗಿಸ್ಕೊಂಡು ಅವರೇ ಮಕ್ಕಳನ್ನ ಪಿಕಪ್ ಮಾಡಿಕೊಂಡು ಬಂದರು. ಸೊ ಬಂದ ತಕ್ಷಣ ನನ್ನ ಮಗ ಮತ್ತು ನಮ್ಮ ಮನೆಯವರಿಬ್ಬರು ತಲೆ ಹರಟೆ ಮಾಡ್ತಿದ್ದಾರೆ. ನಾನೇನು ಮಾಡ್ತಿದ್ದೀನಿ ಅಂತಂದರೆ ಸ್ವಲ್ಪ ಹತ್ತಿದು ಬೀಜ ಎಲ್ಲ ತೆಗೆದಿಟ್ಕೊಂಡ್ರೆ ಬತ್ತಿ ಮಾಡ್ಕೊಳ್ಳೋದಕ್ಕೆ, ಕಡಲೆ ಬತ್ತಿ ಮಾಡ್ಕೊಳ್ಳೋದಕ್ಕೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ನನಗೆ ಯಾರೋ ಒಬ್ಬರು ಕೇಳಿದರು ಕಡಲೆ ಬತ್ತಿ ಅಂದರೆ ಏನು ಅಂತ ಹೇಳಿ. ಈ ಕಾಟನಲ್ಲಿ ರೌಂಡ್ ಶೇಪಲ್ಲಿ ಮಾಡ್ತಾರೆ ನೋಡಿ, ನಾನು ನಿಮಗೆ ಬೇಕಿದ್ರೆ ಒಂದು ಸೈಡಲ್ಲಿ ಸ್ಕ್ರೀನ್ಶಾಟ್ ಕೂಡ ಹಾಕ್ತೀವಿ. ಅದನ್ನು ನಾವು ನಮ್ಮ ಸೈಡಲ್ಲಿ ಕಡಲೆ ಬತ್ತಿ ಅಂತ ಕರಿತೀವಿ. ಸೊ ನೀವೇನಂತ ಕರೀತೀರಾ ಕಮೆಂಟ್ ಮಾಡಿ. ನನಗೊಬ್ರು ಕೇಳಿದ್ರು, ಯಾರು ಅವ್ರ ಹೆಸರು ನನಗೆ ಮರ್ತೋಯ್ತು, ಕಡಲೆ ಬತ್ತಿ ಅಂತೀರಲ್ವಾ, ಸೊ ಕಡಲೆ ಬತ್ತಿ ಅಂದರೆ ಏನು, ಕೊಕ್ಕಬತ್ತಿ ಕೊಡಬತ್ತಿ ಅಂದರೆ ಏನು ಅಂತ ಕೇಳಿದರು. ಕೊಕ್ಕಬತ್ತಿ ಕೊಡಬತ್ತಿ ಅಂತ ನಾವೇನಕ್ಕೆ ಅಂತೀವಿ ಅಂತಂದರೆ ಈ ಗೆಜ್ಜೆ ವಸ್ತ್ರ ಇರುತ್ತೆ ನೋಡಿ, ಸೊ ಅದಕ್ಕೆ ನಾವು ಕೊಕ್ಕಬತ್ತಿ ಕೊಡಬತ್ತಿ ಅಂತೇಳಿ ನಮ್ಮ ಕಡೆ ಕರಿತೀವಿ. ಈ ಸೈಡಲ್ಲೆಲ್ಲ ಗೆಜ್ಜೆ ವಸ್ತ್ರ ಅಂತ ಹೇಳಿ ಕರೀತಾರೆ. ತುಂಬ ಕಡೆ ಗೆಜ್ಜೆ ವಸ್ತ್ರ ಅಂತಲೇ ಕರೆಯೋದು ಅದನ್ನ. ಬಟ್ ನಮ್ಮ ಹಾವೇರಿ ಸೈಡ್ ಅದನ್ನು ಕೊಕ್ಕಬತ್ತಿ ಕೊಡಬತ್ತಿ ಅಂತ ಹೇಳಿ ಕರಿತೀವಿ. ಹಾಗೇನಾ ನನ್ನ ಮೊಬೈಲ್ನ ಅಲ್ಲೇ ಇದ್ದರೂ ಕೂಡ ನನ್ನ ಮನೇಲಿ ನನ್ನ ಮಕ್ಕಳು ಯಾರೂ ಮುಟ್ಟೋದಿಲ್ಲ. ಪ್ರೀತಮ್ ಸ್ಕೂಲಲ್ಲಿ ಏನು ಮಾಡ್ತಾರೆ ಅಂದರೆ ಒಂದೊಂದು ಲೆಸನ್ಸ್ ಇರುತ್ತೆ ನೋಡಿ, ಇವಾಗ ಯೂಟ್ಯೂಬ್ಸಲ್ಲೆಲ್ಲ ಅದರದ್ದು ಸ್ಟೋರೀಸ್ ಎಲ್ಲ ಬರುತ್ತೆ. ಸೊ ಅದನ್ನು ಮೊಬೈಲಿಗೆ ಕಳಿಸಿರ್ತಾರೆ. ಅದಕ್ಕೋಸ್ಕರ ನನ್ನ ಮಗ ಬಂದ್ಬಿಟ್ಟು ಅವ್ರ ಪಪ್ಪ ಹತ್ರ ಜಗಳ ಮಾಡ್ತಾಯಿದ್ದ, ಪಪ್ಪ ಸ್ಕೂಲಿಂದ ಲೆಸನ್ಸ್ ಕಳಿಸಿದ್ದಾರೆ, ನಾನು ಕೇಳಬೇಕು ಕೊಡು ಅಂತ ಹೇಳಿ. ಆದರೆ ಹೆಂಗೆ ಮಾಡ್ತಾನೆ ಅಂತಂದರೆ ಲೆಸನ್ ಕೇಳ್ತಾನೆ, ಇಲ್ಲ ಅಂತ ಹೇಳಲ್ಲ. ಸೊ ಅಚ್ಚುಕಟ್ಟಾಗಿ ಕುತ್ಕೊಂಡು ಲೆಸನ್ ಕೇಳ್ತಾನೆ. ಒಂದ್ಸರಿ ಅದು ಲೆಸನ್ ಕೇಳಾದಮೇಲೆ ಇವಾಗ ಅದೇನೋ ಶಿವು ಅಂತೆ ಸೈಕಲಲ್ಲೆಲ್ಲ ಜಂಪಿಂಗ್ ಮಾಡ್ತಾನೆ, ಫೈಟಿಂಗ್ ಮಾಡ್ತಾನೆ. ಅದು ಯಾವುದೋ ಒಂದು ಕಾರ್ಟೂನ್ ಹಿಡ್ಕೊಂಡಿದ್ದಾರೆ. ಸೊ ಅದೇನು ಮಾಡ್ತಾರೆ ಅಂದರೆ ಅದು ಲೆಸನ್ ಕೇಳಿಬಿಟ್ಟು ಒಂದು ಕೌದಿ ಇದೆ ನಮ್ಮ ಮನೇಲಿ, ತೋರಿಸಿದ್ದೇನೆ ಆಲ್ರೆಡಿ. ಆ ಕೌದಿನ ತುಂಬ ಹೊಚ್ಕೊಂಡು ಸೌಂಡನ್ನ ಮ್ಯೂಟ್ ಮಾಡಿಕೊಂಡು ಆ ಶಿವಂದು ಕಾರ್ಟೂನ್ ನೋಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾವೇನು ಅಂದ್ಕೊಂಡಿರ್ತೀವಿ ಅಂತಂದರೆ ಹೊರಗಡೆ ಸೊ ಓಕೆ ನನ್ನ ಮಕ್ಕಳು ಲೆಸನ್ ಕಲಿತಾ ಇದ್ದಾರೆ, ಲೆಸನ್ ಓದ್ತಿದ್ದಾನೆ ಅಂತ ನಾವು ಅಂದ್ಕೊಳ್ತೀವಿ. ಬಟ್ ಅವರು ಒಳಗಡೆ ಕೌದಿ ಒಳಗಡೆ ಅಂಥ ತಲಹರಟೆಗಳನ್ನ ಮಾಡ್ತಿರ್ತಾರೆ. ಹಾಗೆ ನಮ್ಮ ಸೌಂಡ್ ಆದ ತಕ್ಷಣ ಮತ್ತೆ ತಿರ್ಗಾ ಲೆಸನ್ನಿಗೆ ಬಂದು ನಿಂತ್ಕೊಂಡಿರ್ತಾರೆ. ಇವಾಗಿನ ಮಕ್ಳಿಗೆ ಏನು ಹೇಳ್ಕೊಡೋ ಹಾಗೆಲ್ಲ ನೋಡಿ, ಎಲ್ಲ ತುಂಬ ಶಾರ್ಪ್ ಇರ್ತಾರೆ. ಬಟ್ ನನ್ನ ಮೊಬೈಲು ಅಲ್ಲೇ ಇದ್ರೂ ಕೂಡ ಮುಟ್ಟಲ್ಲ, ಕೇಳೋದಿಲ್ಲ. ನಾನು ಸ್ವಲ್ಪ ಸಿಟ್ಟು ಜಾಸ್ತಿ ಮಾಡಿಬಿಡ್ತೀನಿ ಮೊಬೈಲ್ ಹತ್ರನೂ ಕೂಡ ಬಂದರೆ. ಬಟ್ ನಮ್ಮ ಮನೆಯವರಿದ್ದಾಗ ಈ ಥರ ಜಗಳ ಮಾಡಿ ಆದರೂ ನನ್ನ ಪ್ರೀತಮ್ ಮೊಬೈಲ್ನ ಇಸ್ಕೊಂಡ್ಬಿಡ್ತಾನೆ. ಅವನ ಜೊತೆ ನಮ್ಮ ಗೌರಿನೂ ಕೂಡ ಸೇರಿಕೊಂಡು ಕಾರ್ಟೂನೆಲ್ಲ ನೋಡ್ತಿರ್ತಾಳೆ. ಹಾಗೆ ಸ್ನೇಹಿತರೆ, ಸ್ವಲ್ಪ ಕಾಟನ್ ಬಿಡಿಸಿಟ್ಕೊಂಡ್ರೆ ನನಗೆ ಹೆಲ್ಪ್ ಆಗುತ್ತೆ. ಅದರಲ್ಲೂ ನಮ್ಮ ಮನೆಯವರು ಇದ್ರಲ್ವ, ಸುಮ್ಮನೆ ಖಾಲಿ ಕೂತ್ಕೊಂಡಿದ್ರು ಬರೀ ಮೊಬೈಲ್ನ ಸ್ಕ್ರೋಲ್ ಮಾಡ್ತಾನೇ ಇರ್ತಾರೆ. ಸುಮ್ಮನೆ ಸ್ಕ್ರೋಲ್ ಮಾಡಿದೆ ಮಾಡಿದೆ ನೋಡಿ, ನಿಮಗೆ ಆ ಸೈಡಲ್ಲಿ ಕಾಣಿಸ್ತಿರ್ಬೋದು, ಸುಮ್ಮನೆ ಸ್ಕ್ರೋಲ್ ಮಾಡ್ತಾನೆ ಇರೋದು, ಅದನ್ನು ಬಿಡೋದೇ ಇಲ್ಲ. ಹಂಗಾಗಿ ನಾನು ಏನಂದೆ ಅಂದರೆ ನಮ್ಮ ಮನೆಯವ್ರಿಗೆ, ಸೊ ಇಬ್ಬರು ಕುತ್ಕೊಂಡು ಸ್ವಲ್ಪ ಹತ್ತಿ ಸೋಸೋಣ, ನನಗೂ ಯಾವಾಗಲಾದರೂ ಕಡಲೆ ಬತ್ತಿ ಬತ್ತಿ ಎಲ್ಲ ಮಾಡ್ಕೊಳೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಬ್ಬರು ಕುತ್ಕೊಂಡು ಸ್ವಲ್ಪ ಸೋಸ್ಕೊಂಡ್ವಿ. ಹಾಗೆ ಅದಾದಮೇಲೆ ಹೇಳಿದ್ನಲ್ವ, ಬೆಳಗ್ಗೆನೆ ಸ್ವಲ್ಪ ಸಾಂಬಾರು ನೈಟಿಗೆ ನೋಡೋಣ ಅಂತ ಹೇಳಿ, ಬೆಳಗ್ಗೆ ನಾನು ಶಾವಿಗೆ ಬಾತಿಗೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಒಂದು ಸ್ವಲ್ಪ ಬಟಾಣಿನ ನೆನೆಸಿಟ್ಟಿದ್ದೆ. ಯಾಕೆಂದರೆ ನಮ್ಮ ಮನೆಯವರು ಕೂಡ ಇರ್ತಾರೆ ಅಂತೇಳಿ. ಬಟ್ ಅವರು ಬೇಗ ಎದ್ದೋದ್ರು, ಅಂದರೆ ಬೇಗ ಅಂತಂದರೆ ಒಂದು 4 ಗಂಟೆನೂ 4 ಗಂಟೆ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಸೊ 4 ಗಂಟೆಗೆ ಎದ್ಬಿಟ್ಟು ಅವ್ರು ಟ್ರಿಪ್ ಹೋಗಿದ್ರು. ಸೊ ಅರ್ಜೆಂಟ್ ಟ್ರಿಪ್ ಇತ್ತು ಅಂತ ಹೇಳ್ಬಿಟ್ಟು ಹೋಗಿದ್ರು. ಹಾಗಾಗಿ ನಾನು ಕ್ವಾಂಟಿಟಿ ಕಡಿಮೆ ಮಾಡಿದೆ. ಶಾವಿಗೆ ಬಾತದ್ದು ಕ್ವಾಂಟಿಟಿ ಕಡಿಮೆ ಮಾಡಿರೋದ್ರಿಂದ ಬಟಾಣಿ ಕಾಳು ಕೂಡ ಸ್ವಲ್ಪ ಮಿಕ್ಕಿತ್ತು. ಹಾಗಾಗಿ ಇವತ್ತು ನೈಟ್ ಊಟಕ್ಕೆ ಬಟಾಣಿ ಕಾಳು ಮತ್ತು ಆಲೂಗಡ್ಡೆ ಹಾಕ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಇದು ಒಂಥರ ರುಚಿಯಾಗಿರುತ್ತೆ. ಸೊ ಏನೋ ಒಂಥರ ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿ ಬಟಾಣಿ ಕಾಳು ಮತ್ತು ಆಲೂಗಡ್ಡೆ ಹಾಕ್ಬಿಟ್ಟು ಇವತ್ತು ಸಾಂಬಾರು ಮಾಡ್ತೇನೆ. ಇದಕ್ಕೆ ನಾನಿಲ್ಲಿ ಬಟಾಣಿ ಕಾಳು ಮತ್ತು ಆಲೂಗಡ್ಡೆ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಉಪ್ಪು, ಅರಿಶಿನ, ಹಾಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಂದೆರಡರಿಂದ ಒಂದು 3 ವಿಸಿಲ್ ಕೂಗಿಸ್ಕೊಂಡು ಬಿಡ್ತೀನಿ. ಇನ್ನೊಂದು ಸೈಡಲ್ಲಿ ಮಸಾಲೆ ರುಬ್ಕೊಳ್ಳೋದಕ್ಕೆ ಬೇಕಲ್ವ, ಸೊ ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ನಾನು ಮಸಾಲೆ ಅಂದ ತಕ್ಷಣ ಹೆವಿ ಮಸಾಲೆ ಏನು ಹಾಕೋಕ್ಕೆ ಹೋಗೋದಿಲ್ಲ. ಸೊ ನಂದು ಸಿಂಪಲ್ಲಾಗಿಯೇ ಇರುತ್ತೆ. ನಾನು ಯೂಸ್ ಮಾಡೋದು ಜಸ್ಟ್ ಈರುಳ್ಳಿ, ಟೊಮೊಟೊ ಹಣ್ಣು, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಸ್ವಲ್ಪ ತೆಂಗಿನಕಾಯಿ ಹಾಕ್ತೀನಿ, ಸ್ವಲ್ಪ ಸ್ವಲ್ಪ ಕೊಬ್ಬರಿ ಹಾಕ್ತೀನಿ ಅಷ್ಟೇ. ಅದು ಬಿಟ್ಟರೆ ನಾನು ಮಸಾಲೆ ಐಟಮ್ಸ್ ಅಂತ ಏನು ಎಕ್ಸ್ಟ್ರಾ ಯೂಸ್ ಮಾಡೋದಿಲ್ಲ. ಮನೆಯಲ್ಲಿ ರೆಡಿ ಮಾಡಿರೋಂಥ ಸಾಂಬಾರು ಪೌಡ್ರ್ ಇರುತ್ತೆ. ಸಾಂಬಾರು ಪೌಡ್ರು, ಖಾರದ ಪುಡಿ, ಅರಿಶಿನ ಪುಡಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ರುಬ್ಕೊಂಡು ಸಾಂಬಾರ್ಗೆ ಹಾಕಿ ಸಾಂಬಾರನ್ನ ರೆಡಿ ಮಾಡ್ಕೊಂಡಿದ್ದಾಯಿತು. ಹಾಗೆ ಸಂಜೆ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳಿ ಇವತ್ತು ನಾನು ಕಲಸಿದ ಅವಲಕ್ಕಿ ಮಾಡ್ತಾಯಿದ್ದೀನಿ. ಇದ್ರದ್ದು ಕಂಪ್ಲೀಟ್ ವಿಡಿಯೋ ಬಂದ್ಬಿಟ್ಟು ನನ್ನ ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ಬೇಕಿದ್ದರೆ ಆ ಒಂದು ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ. ಸೊ ಕಲಸಿದ ಅವಲಕ್ಕಿ ಮಾಡೋಣ ಅಂತ ಹೇಳಿ ಸ್ವಲ್ಪ ಅವಲಕ್ಕಿ ಅಂದರೆ ಪೇಪರ್ ಅವಲಕ್ಕಿ ಸಿಗುತ್ತೆ ನೋಡಿ, ನೈಸ್ ಪೇಪರ್ ಅವಲಕ್ಕಿ ಸಿಗುತ್ತೆ. ಸೊ ಆ ಪೇಪರ್ ಅವಲಕ್ಕಿಗೆ ತುರಿದಿರೋಂಥ ಸೌತೆಕಾಯಿ ಹಾಗೆ ಹೆಚ್ಕೊಂಡಿರೋಂಥ ಸಣ್ಣದಾಗಿ ಹೆಚ್ಕೊಂಡಿರಬೇಕು, ಆ ಥರ ಹೆಚ್ಕೊಂಡಿರೋಂಥ ಈರುಳ್ಳಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ನೀವು ತೆಂಗಿನಕಾಯಿ ತುರಿ, ಖಾರದ ಪುಡಿ, ಅರಿಶಿಣ ಪುಡಿ, ಸ್ವಲ್ಪ ಸಾಂಬಾರು ಪುಡಿ, ಎಣ್ಣೆ, ಉಪ್ಪು, ಶೇಂಗಾ ಬೀಜ ಆ ಥರದ್ದೆಲ್ಲ ಹಾಕಬೇಕು. ಸೊ ಅದರದ್ದು ಕಂಪ್ಲೀಟ್ ವಿಡಿಯೋ ನಾನು ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡಿರ್ತೀನಿ, ಮಿಸ್ ಮಾಡದೆ ವಾಚ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಫೇಮಸ್ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ತುಂಬ ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಆಗುತ್ತೆ. ಅಷ್ಟೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಕಲಸಿದ ಅವಲಕ್ಕಿ ರೆಡಿ ಆಗುತ್ತೆ. ನಾನು ನೋಡಿ ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ಅವಲಕ್ಕಿ ಮಾಡಿದೆ. ನಮ್ಮ ಮನೆಯವ್ರು ನೋಡಿದ್ರೆ ಹೊರಗಡೆಯಿಂದ ಮಂಡಕ್ಕಿ ಮತ್ತು ಮಿರ್ಚಿ ತಂದಿದ್ದಾರೆ. ಸೊ ನಮ್ಮ ದಾವಣಗೆರೆಯಲ್ಲಿ ನರ್ಗಿಸ್ ಮಂಡಕ್ಕಿ ತುಂಬ ಫೇಮಸ್ಸು. ಸೊ ಮಂಡಕ್ಕಿ ಮಿರ್ಚಿ ತೊಗೊಂಡು ಬಂದಿದ್ರು. ಹಾಗಾಗಿ ಅವಲಕ್ಕಿ ಸೈಡಲ್ಲಿ ಇಟ್ಬಿಟ್ಟು ಇದು ಸ್ವಲ್ಪ ಮಂಡಕ್ಕಿ ಮೆತ್ತಗಿರುತ್ತೆ ಅಂತ ಬಿಟ್ಟು ಇವನ್ನೇ ಖಾಲಿ ಮಾಡಿದ್ದೀನಿ. ಇದು ಸ್ವಲ್ಪ ಖಾರ ಮಂಡಕ್ಕಿ, ಅಂದರೆ ಸ್ವಲ್ಪ ಸ್ಪೈಸಿ ಆಗಿರುತ್ತೆ, ಕುರುಕುರು ಅನ್ನೋ ಥರ ಇರುತ್ತೆ. ಇದನ್ನು ಕೂಡ ತೊಗೊಂಡು ಬಂದಿರ್ತಾರೆ. ಇದು ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ. ನಮಗೆ ನರ್ಗಿಸ್ ಮಂಡಕ್ಕಿ ಕೂಡ ತೊಗೊಂಡು ಬಂದಿರ್ತಾರೆ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗು ನಿಮ್ಗೇನಾದರೂ ಇಷ್ಟ ಆದರೆ ಗೊತ್ತಲ್ವಾ ಸ್ನೇಹಿತರೆ, ದಯವಿಟ್ಟು ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳೋದು ಕೂಡ ಮರಿಬೇಡಿ. ಹಾಗೆ ನಿಮಗೆ ಈ ವಿಡಿಯೋದ ಬಗ್ಗೆ ಏನು ಅನಿಸಿಕೆ ಇದೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye, good night.